ಉಗುಳುತ್ತಾ ಬರುತ್ತಿರಬೇಕಾದರೆ ನೋಡಿಬಿಟ್ಟರು ಈ ಏಳು ಲೋಕದ ಭಕ್ತರೆಲ್ಲ ಒಂದುಗೂಡಿಕೊಂಡು ಈ ನಿನ್ನ ರುದ್ರವೇಷ. ಹಾಗೂ ಇವನ್ ಯಾರಿವನು? ಬಹಳಷ್ಟು ವೇಷಗಾರನಂತೆ ಕಾಣುವನಲ್ಲ. ಹಾಗೂ ಇವನ್ ಯಾರಿವನು? ಬಹಳಷ್ಟು ಮಾಯಾ ಮಂತ್ರಗಾರನಂತೆ ಕಾಣುವನಲ್ಲ. ಈತನನ್ನು ಪರೀಕ್ಷೆ ಮಾಡಬೇಕೆಂದುಕೊಂಡು ಈರೇಳು ಲೋಕದ ಭಕ್ತರೆಲ್ಲ ಒಂದುಗೂಡಿಕೊಂಡು ಇಂತಪ್ಪ ಶುಭ ದಿವಸದಂದು ಈತನ ಮೆರವಣಿಗೆಯ ಮುಂಭಾಗದಲ್ಲಿ ನಿಂತುಕೊಂಡು ಇದೇ ತುಂಬಿದ ಸಭೆಯೊಳಗೆ ಇದೇ ತುಂಬಿದ ಸಭೆಯೊಳಗೆ ಒಬ್ಬ ಒಂಬತ್ತು ತಿಂಗಳ ತುಂಬಿದ ಗರತಿಯನ್ನೇ ಹಿಡಿದು ನೆಲಕ್ಕೆಡವಿ ಆ ತಾಯಿಯ ಹೊಟ್ಟೆಯನ್ನು ಈತನು ಹಿಡಿದಿರುವಂತಹ ಇದೇ ಖಡ್ಗದಿಂದ ಆ ತಾಯಿಯ ಗರ್ಭವನ್ನು ತೆರ ತೆರನೆ ತೆರ ತೆರನೆ ಸೀಳಿ ಆ ತಾಯಿಯು ಒತ್ತಂತ ಪಿಂಡವನ್ನೇ ತೆಗೆದು ಶ್ರೀ ವೀರಭದ್ರ ದೇವರ ಗದ್ದಿಗೆಯ ಮೇಲಿಟ್ಟು ಮೂರು ಆರು ತಿಂಗಳ ಪರ್ಯಾಂತರ ಕೆಡವಿದರು. ಮತ್ತೇನು ಮರೆಯಿಟ್ಟರು ಈ ಏಳು ಲೋಕದ ಭಕ್ತರೆಲ್ಲ ಒಂದುಗೂಡಿಕೊಂಡು ಈ ಏಳು ಲೋಕದ ಭಕ್ತರೆಲ್ಲ ಒಂದುಗೂಡಿಕೊಂಡು ಈತನ ಶಸ್ತ್ರದ ಪವಾಡವನ್ನು ನಾವು ನೋಡಬೇಕು. ಅದರ ಮಹಿಮೆ ಏನೆಂದು ನಾವು ಅರಿಯಬೇಕು. ಅದರ ಮಹಿಮೆ ಏನೆಂದು ನಾವು ಅರಿಯಬೇಕು. ಅದೇ ಗರ್ಭದ ಸತಿಯಳ ಮೇಲೆ ಶ್ರೀ ವೀರಭದ್ರ ದೇವರ ಶಸ್ತ್ರದ ಪವಾಡವನ್ನೇ ಮಾಡಿಸಿ ಮೂರು ಆರು ಒಂಬತ್ತು ತಿಂಗಳ ಪರ್ಯಾಂತರ ಕೆಡವಿದರು. ಆ ಗರ್ಭಕ್ಕೆ.